ಕನ್ನಡ ತಿರುಪಾವೈ ಧನುರ್ಮಾಸದ ಪ್ರಯುಕ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕನ್ನಡ ಅನುವಾದ doctor na Geethacharya, ಗಾಯನ ಅಂಬುಜ ಪ್ರಕಾಶ್. ಆಲೆ ಮಳೆಯಣ್ಣ ಎಂದು ನೀ ಕೈ ಬಿಡಬೇಡ, ಆಳ ನೀರ್ ಪೊಕ್ಕು ಮುಗಿದುಕೊಂಡು ಮೇಲೇರಿ ಓಳೆಡಲು ಮೊದಲಿಗನ ರೂಪದೊಲು ಮೈಕಪ್ಪಾಗಿ ಡಾಳಾದ ತೋಳುಳ್ಳ ಪದ್ಮನಾಭನ ಕೈಯ ಆಲೆಯೋಳ್ ಮಿಂಚಿ ಬಲಮುರಿಯೊಳು ನಿಂತ ದುರಿತಾಳದೆಯ ಶಾರ್ಗಮವೆಸೆದ ಶರಮಳೆಯೋ ಬಾಳುವೆ ಲೋಕದಲ್ಲಿ ಹೊಯ್ದು ಬಿಡು ನಾವುಗಳು ಮಾರ್ಗಳಿ ನೀರ್ಮೀಯಲೇರೋರೆಂಬವ. ಮಳೆಗಾಲದ ಅತ್ಯಂತ ಸುಂದರವಾದ ವರ್ಣನೆ ಇಲ್ಲಿದೆ. ಮಳೆಯ ಮೋಡದ ಬಣ್ಣ, ಅದರ ಮಿಂಚು, ಅದರ ಗುಡುಗು, ಅದರ ವರ್ಷಧಾರೆ ಒಂದೊಂದು ಅಂಶದಲ್ಲಿಯೂ ಶ್ರೀ ಮಹಾವಿಷ್ಣುವನ್ನು ಜ್ಞಾಪಕಕ್ಕೆ ತಂದುಕೊಡುತ್ತಿರುವಂತೆ ರಮ್ಯವಾಗಿದೆ. ಮಳೆ ನೀರು ಸಮುದ್ರ ಸೇರಿ ಆವಿಯಾಗಿ ಮೋಡವಾಗಿ ಮತ್ತೆ ಮಳೆಯಾಗುವ ಪ್ರಕೃತಿ ಸರಪಳಿಯನ್ನು ಇಲ್ಲಿ ಗೋದಾದೇವಿ ದಾಖಲಿಸಿದ್ದಾಳೆ. ಮಾಯದ ಮನುಬಡ ಮಧುರೆ ಮಾಧವನು ತೋಯುವ ಪೆರುಯ ಮನೆಯ ತಡಿಯವನು ಆಯರ ಕುಲದ ತೋರುಮಣಿ ಬೆಳಕನು ತಾಯಡಲಿಗೆ ಬೆಳಕಾದ ದಾಮೋದರನನ್ನು ಮೇಯುತ್ತಲೇ ನಾವು ಬಂದು ಮಾಲರ ಮಾಲೆ ತೊಡಿಸಿ ಬಾಯಾರೆ ಪಾಡಿ ಮನದಲ್ಲಿ ಚಿಂತಿಸಿರೆ ಪೊಯ್ದ ಪಳಿಗಳು ಪೊಗುತರುವಳಿಗಳು ಬೇಯುವ ಹತ್ತಿಯಂತೇಲೋ ರೆಂಬವ. ಈ ಪದ್ಯದ ಮೊದಲಿನ ನಾಲ್ಕು ಪಂಕ್ತಿಗಳಲ್ಲಿ ಭಗವಂತನ ಕೃಷ್ಣಾವತಾರದ ವರ್ಣನೆ ಇದೆ. ಅನಂತರದ ನಾಲ್ಕು ಪಂಕ್ತಿಗಳಲ್ಲಿ ಹಿಂದೆ ಆದ ಕರ್ಮಗಳನ್ನು ಕಳೆದುಕೊಳ್ಳುವುದಕ್ಕೂ ಮುಂದೆ ಆಗಬಹುದಾದ ಕರ್ಮಗಳನ್ನು ಕಳೆದುಕೊಳ್ಳುವುದಕ್ಕೂ ನಾವು ಏನು ಮಾಡಬೇಕು ಎಂಬುದನ್ನು ಹೇಳಿದೆ. ಪಾಪಕರ್ಮಗಳೆಂಬ ಹತ್ತಿಯ ರಾಶಿಗೆ ನಾರಾಯಣನ ನಾಮಸ್ಮರಣೆಯೇ ಬೆಂಕಿ ಎಂಬ ಉಪಮೆ ಇಲ್ಲಿದೆ.
ಪೊಳ್ಳೆ ಶಿಳ್ಳೆಯರು ಕಾಣ ಪೊಳ್ಳೆ ರಸನ ದೇವಲದಿ ಬೆಳ್ಳನೆ ಬಿಳಿ ಶಂಕದ ಪೇರವವು ಕೇಳಿಸಲಿಲ್ಲವೋ. ಪಿಳ್ಳೆಯ ಏಳೆ ಪಾತಕಿ ಮೊಲೆ ನಂಜುಂಡು ಕಳ್ಳ ಶಕಟನ ಕಳಂಕಳಿಯ ಕಾಲ್ಗೊಚ್ಚಿ ಬೆಳ್ಗಡಲ ನಾಗರನಲಿ ತೂಗಿರುವ ಬಿತ್ತರ ಉಳ್ಳೊತ್ತುಕೊಂಡು ಮುನಿವರರು ಯೋಗಿಗಳು ಮೆಳ್ಳಾನೆದ್ದು ಹರಿಯೆನುವ ಪೇರವವು ಉಳ್ಳೆ ಪೊಕ್ಕು ಪುಳಕಿಸೇಲೋರೆಂಬ ವಾಯ್. ಪಕ್ಷಿಗಳ ಧ್ವನಿ, ದೇವಾಲಯದ ಶಂಖನಾದ, ಮುನಿಗಳ ಯೋಗಿಗಳ ಹರಿಹರಿ ಎಂಬ ದೊಡ್ಡ ಘೋಷ, ಇವುಗಳಿಂದ ಕೂಡಿದ ಮಂಗಳಕರವಾದ ಪ್ರಾತಃ ಕಾಲದ ವರ್ಣನೆ ಈ ಪದ್ಯದಲ್ಲಿದೆ. ಶ್ರೀಕೃಷ್ಣನಾಗಿ ಅವತಾರ ಮಾಡಿದ ನಾರಾಯಣನ ಸ್ವರೂಪ, ಸ್ವಭಾವಾತಿಶಯಗಳು, ಕೃಷ್ಣಾವತಾರದ ಆಶ್ಚರ್ಯಕೃತ್ಯಗಳು ಇಲ್ಲಿ ವರ್ಣಿತವಾಗಿದೆ. ಫೇಸ್ಬುಕ್ ಹರೀಶ್ ಶ್ರೀನಿವಾಸ ಬಳಗದಿಂದ ಅಂಬುಜಾ ಪ್ರಕಾಶ್ ಹಾಡ್ತಾ ಇರೋದು. ಕಾರ್ಯಕ್ರಮವನ್ನು ಕೇಳಿದವರಿಗೂ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಫೇಸ್ಬುಕ್ ಹರೀಶ್ ಶ್ರೀನಿವಾಸ ಬಳಗದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೇಳಿ ಧನ್ಯರಾಗಬೇಕು ಧನುರ್ಮಾಸದ ಪ್ರಯುಕ್ತ ಎಂದು ಕೇಳಿಕೊಳ್ಳುತ್ತೇವೆ. ಅನುವಾದ ಡಾಕ್ಟರ್ na Geethacharya. ನಮಸ್ಕಾರಗಳು.